ದೆಹಲಿ ಮುಖ್ಯಮಂತ್ರಿ ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಆಗ್ತಾರೆ ಅಂತೇಳಿ ಸ್ವತಃ ಆಮ್ ಆದ್ಮಿ ಪಾರ್ಟಿಯೇ ಘೋಷಿಸಿದೆ. ನಿನ್ನೆ ರಾತ್ರಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ನಾಯಕರ ತುರ್ತು ಸಭೆ ನಡೀತು. ಆ ಸಭೆಯ ಬಳಿಕ ಆಮ್ ಆದ್ಮಿ ಪಕ್ಷದ ನಾಯಕರು ಟ್ವಿಟರ್ ಖಾತೆಯಲ್ಲಿ ಘೋಷಣೆ ಮಾಡಿದ್ದಾರೆ, ಇವತ್ತು ಅಂದರೆ ಗುರುವಾರ ಜಾರಿ ನಿರ್ದೇಶನಾಲಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸದ ಮೇಲೆ ದಾಳಿಯನ್ನ ಮಾಡುತ್ತೆ, ಅವರನ್ನ ಅರೆಸ್ಟ್ ಮಾಡುತ್ತೆ ಅಂತೇಳಿ ಸ್ವತಃ ಆಮ್ ಆದ್ಮಿ ಪಕ್ಷದ ನಾಯಕರೇ ಘೋಷಣೆ ಮಾಡಿಕೊಂಡಿದ್ದಾರೆ. ದೆಹಲಿ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾರಿ ನಿರ್ದೇಶನಾಲಯ ಕೇಜ್ರಿವಾಲ್ ಅವರಿಗೆ ಇಲ್ಲಿಯವರೆಗೆ ಒಟ್ಟು ಮೂರು ಬಾರಿ ಸಮನ್ಸ್ ಅನ್ನು ಕೊಟ್ಟಿದೆ. ನವೆಂಬರ್ ಎರಡನೆಯ ತಾರೀಕು, ಡಿಸೆಂಬರ್ ಇಪ್ಪತ್ತ ಒಂದನೆಯ ತಾರೀಕು, ಜೊತೆಗೆ ಜನವರಿ ಮೂರನೆಯ ತಾರೀಕು. ಈ ಮೂರು ಸಮನ್ಸ್ಗೂ ಕೂಡ ಕೇಜ್ರಿವಾಲ್ ಹಾಜರಾಗಿಲ್ಲ. ಇಡಿಗೆ ಬರೆದಿರುವಂತಹ ಪತ್ರದಲ್ಲಿ ಕೇಜ್ರಿವಾಲ್ ಅವರು ತಮ್ಮ ವಿರುದ್ಧ ರಾಜಕೀಯ ಪ್ರೇರಿತ ರಾಜಕೀಯ ದುರುದ್ದೇಶದ ಕ್ರಮಗಳನ್ನ ಇಡಿ ಕೈಗೊಳ್ತಾ ಇದೆ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರ ಮಾಡದಂತೆ ನನ್ನನ್ನು ತಡೆಯುವಂಥದ್ದು, ಆ ಮುಖಾಂತರ ಆಮ್ ಆದ್ಮಿ ಪಕ್ಷವನ್ನ ಮುಗಿಸ್ಲಿಕ್ಕೆ ಇಡಿಯ ಮುಖಾಂತರ ಬಿಜೆಪಿ ಹುನ್ನಾರವನ್ನ ಮಾಡ್ತಾ ಇದೆ ಎನ್ನುವಂಥದ್ದು ಅರವಿಂದ್ ಕೇಜ್ರಿವಾಲ್ ಅವರ ಆರೋಪ. ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸದಲ್ಲಿ, ದೆಹಲಿಯ ನಿವಾಸದಲ್ಲಿ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ. ಆಮ್ ಆದ್ಮಿ ಪಕ್ಷದ ನಾಯಕರ ಆರೋಪದ ಪ್ರಕಾರ ದೆಹಲಿಯ ಪೊಲೀಸರು ಕೇಜ್ರಿವಾಲ್ ನಿವಾಸ ಸಂಪರ್ಕಿಸುವಂತಹ ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ. ಕಾರಣ ಜನ ಜಾಸ್ತಿ ಸೇರ್ಬೋದು ಅಂತ ಹೇಳಿ. ಬಟ್ ದೆಹಲಿ ಪೊಲೀಸರು ಆ ಆರೋಪಗಳನ್ನ ಡಿನೈ ಮಾಡಿದ್ದಾರೆ. ಕೇಜ್ರಿವಾಲ್ ಅವರ ಪರಮ ಆಪ್ತರಲ್ಲಿ ಒಬ್ಬರಾಗಿರುವಂತಹ ದೆಹಲಿಯ ಮಾಜಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ, ರಾಜ್ಯಸಭಾ ಸಂಸದ ಸಂಜಯ್ ಸಿಂಗ್, ಆಪ್ನ ಮಾಧ್ಯಮ ಸಂಚಾಲಕ ವಿಜಯ್ ನಾಯರ್, ಒಟ್ಟು ಮೂರು ಮಂದಿ ಈಗಾಗಲೇ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿನಲ್ಲಿದ್ದಾರೆ. ಮನೀಶ್ ಸಿಸೋಡಿಯಾ ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಬೇಲ್ ಸಿಕ್ಕಿರಲಿಲ್ಲ. ಸೊ ದೆಹಲಿ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಿಂದಲೂ ಮಾಹಿತಿಯನ್ನು ಪಡೆಯಬೇಕು ಎನ್ನುವಂತಹ ಆಧಾರದಲ್ಲಿ ಇಡಿ ಮೂರು ಬಾರಿ ಸಮನ್ಸ್ ಅನ್ನು ಕೊಟ್ಟಿತ್ತು. ಮೂರು ಬಾರಿಯೂ ಕೂಡ ಕೇಜ್ರಿವಾಲ್ ಗೈರಾಗಿದ್ದಾರೆ. ನಾಲ್ಕನೆಯ ಬಾರಿ ಸಮನ್ಸ್ ಅನ್ನು ಕೊಡಲಿಕ್ಕೆ ಇಡಿ ಕಾಯ್ತಾ ಇದೆ. ಜನವರಿ ಆರನೆಯ ತಾರೀಕಿನವರೆಗೆ ಮೂರು ದಿನ ಗುಜರಾತ್ನಲ್ಲಿ ಕೇಜ್ರಿವಾಲ್ ಅವರು ಚುನಾವಣಾ ಪ್ರಚಾರವನ್ನು ಕೈಗೊಳ್ಳಲಿದ್ದಾರೆ. ಅಲ್ಲಿಗೆ ಹೋಗಬಹುದು ಇವತ್ತೇ ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಹೇಳಿದೆ, ಇನ್ ಕೇಸ್ ಇಡಿ ಏನಾದರೂ ಅರೆಸ್ಟ್ ಮಾಡುವಂತಹ ಕ್ರಮಗಳನ್ನು ಕೈಗೊಳ್ಳದೆ ಹೋದರೆ. ಬಟ್ ಕೇಜ್ರಿವಾಲ್ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಇಡಿಗೆ ಈಗ ಬಲವಾದ ಕಾರಣ ಸಿಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಮೂರು ಬಾರಿ ಸಮನ್ಸ್ ಕೊಟ್ಟಾಗ್ಯೂ ಕೂಡ ಕೇಜ್ರಿವಾಲ್ ಅವರು ವಿಚಾರಣೆಗೆ ಹಾಜರಾಗಿಲ್ಲ, ವಿಚಾ ತನಿಖೆಗೆ ಸಹಕಾರ ಮಾಡ್ತಾ ಇಲ್ಲ ಎನ್ನುವಂತಹ ಆಧಾರದಲ್ಲಿ ಇಡಿ ಕೇಜ್ರಿವಾಲ್ ಅವರನ್ನು ಅರೆಸ್ಟ್ ಮಾಡಬಹುದು. ಬಟ್ ಆಮ್ ಆದ್ಮಿ ಪಾರ್ಟಿಯವರು ಇಡಿ ಅವರು ಅರೆಸ್ಟ್ ಮಾಡುವುದಕ್ಕಿಂತಲೇ ಮುಂಚೆಯೇ ಅರೆಸ್ಟ್ ಆಗ್ತಾರೆ ಕೇಜ್ರಿವಾಲ್, ನಮ್ಮ ನಾಯಕ ಅರೆಸ್ಟ್ ಆಗ್ತಾರೆ ಅಂತೇಳಿ ಯಾಕೆ ಘೋಷಣೆಯನ್ನು ಮಾಡ್ಕೊಂಡಿದ್ದಾರೆ? ಮೋಸ್ಟ್ ಸರ್ಪ್ರೈಸಿಂಗ್. ಮೊನ್ನೆನೂ ನವೆಂಬರ್ ಎರಡನೇ ತಾರೀಕು ಸಮನ್ಸ್ ಕೊಟ್ಟಾಗಲೂ ಕೂಡ ಅದನ್ನೇ ಹೇಳಿದ್ರು, ಡಿಸೆಂಬರ್ ಇಪ್ಪತ್ತ ಒಂದಕ್ಕೂ ಅದನ್ನೇ ಹೇಳಿದ್ರು, ಜನವರಿ ಮೂರನೇ ತಾರೀಕು ಅದೇ, ನಿನ್ನೆ ರಾತ್ರಿಯೂ ಕೂಡ ಅದನ್ನೇ ಹೇಳಿದ್ದಾರೆ. ರೇಡ್ ಮಾಡ್ದು ಇವತ್ತು ಬೆಳಿಗ್ಗೆನೇ ರೇಡ್ ಮಾಡ್ತಾರೆ ಅಂತ ಹೇಳಿರುವಂಥದ್ದು. ಬಟ್ ಇಡಿ ಟಿಲ್ ನಾವು ಇಡಿ ಕೇಜ್ರಿವಾಲ್ ಅವರ ನಿವಾಸದ ಮೇಲೆ ಯಾವುದೇ ದಾಳಿಯನ್ನ ಮಾಡಿಲ್ಲ. ಬಟ್ ಅರೆಸ್ಟ್ ಮಾಡಲಿಕ್ಕೆ ಅವಕಾಶಗಳಂತೂ ಜಾಸ್ತಿ ಇದೆ. ಕಾರಣ, ತನಿಖೆಯ ಜೊತೆಗೆ ಸಹಕಾರ ಮಾಡ್ತಾ ಇಲ್ಲ, ಸಮನ್ಸನ್ನ ಸ್ಕಿಪ್ ಮಾಡ್ತಾ ಇದ್ದಾರೆ ಅಂತೇಳಿ, ವಿಚಾರಣೆಗೆ ಹಾಜರಾಗ್ತಿಲ್ಲ ಅಂತೇಳಿ. ಒಂದು ವೇಳೆ ಕೇಜ್ರಿವಾಲ್ ಅವರು ಕೂಡ ಈ ಹಗರಣದಲ್ಲಿ ಅರೆಸ್ಟ್ ಆದ್ರೆ then Aam Aadmi ಪಾರ್ಟಿಯ ಕಥೆ ರಾಜಕೀಯವಾಗಿ ಲೋಕಸಭಾ ಚುನಾವಣೆ, ವಿಶೇಷವಾಗಿ ಲೋಕಸಭಾ ಚುನಾವಣೆಯ ದೃಷ್ಟಿಯಲ್ಲಿ ಭಾರಿ ಕಷ್ಟ.